ಅಯ್ಯೋ ರೀ, ನಾನು ಹೇಳಿರೋದು ನೆನ್ಪೈತಲ್ಲ, ಕರೀರಿ ಆ ಥರ ಹೇಳ್ರಿ.
ಹ್ಞೂ ಸರಿ ಸರಿ ಇರು ಜಯಮ್ಮ, ನೀನು ಹೇಳ್ದಂಗೆ ಹೇಳ್ತೀನಿ.
ನೋಡ್ದ ಮೈದ್ನಾ, ನನ್ನ ಎರಡನೇ ವಾರ್ಗಿ ಅಂದ್ರ ವಾರ್ಗಿತ್ತಿ ಆಗ್ತಾಳ ಏನಾಗ್ತಲ್ಲ ಸೌತಿ, ನನ್ನ ಸೌತಿ ಹೆಂಗವಳೆ, ಚೆನ್ನಾಗವಳಲ್ಲ? ನನ್ನ ಗಂಡನ ಎರಡನೇ ಹೆಂಡ್ತಿ, ನನ್ನ ಗಂಡನೂ ಒಪ್ಕೊಂಡವನೆ, ನೆನ್ನೆ ಎಲ್ಲ ಬೇಡ ಬೇಡ ಅಂತಿದ್ದ, ನಾನು ತಿಳಿಸಿ ಬುದ್ಧಿ ಹೇಳಿದ್ಮೇಲೆ ಒಪ್ಕೊಂಡವನ ಕೇಳ್ಬೇಕಾರ.
ನಮ್ದಕ್ಕೆ ನಿಜವಾಗ್ಲೂ ಈ ಮದ್ವೆ ಇಷ್ಟ ಇಲ್ಲ. ಚೂರಿದು ಚಿಕ್ಕ ಅಣ್ಣ ಇವರೆಲ್ಲ ಸೇರ್ಕೊಂಡು ನಮ್ದಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಅಲ್ಲ ಕಣೆ ಫಾತಿಮಾ, ಇಷ್ಟೊತ್ತನ ಹ್ಞೂ ಚೆನ್ನಾಗೈತೆ, ಹ್ಞೂ ಚೆನ್ನಾಗೈತೆ, ನಮ್ಮ ಮದ್ವೆ ಆಗೋದು ಅವ್ರನ್ನೇ ಚಂದವ್ರೆ, ಹ್ಞೂ ಇವ್ರನ್ನೇ ಮದ್ವೆ ಆಗೋದು ಅಂತ ಹೇಳ್ಬಿಟ್ಟು ಈಗ ತಾನು ನೋಡಿದ್ರೆ ಆಗದೇ ಇಲ್ಲ ಅಂತ ಹೇಳಕತ್ತೀಯಲ್ಲೇ.
ಹ್ಞೂ ಲಕ್ಷ್ಮಿ, ಕೆಲವೊಬ್ರಿಗೆ ನಂಬಿಕೆ ದ್ರೋಹ ಮಾಡೋದವ್ರಿಗೆ ಎದುರುಗಡೆ ಕಂಡುಬಿಟ್ಟವಲ್ಲ, ಅದಕ್ಕೆ ಹಂಗೆ ಹೇಳ್ತಾರೆ ಅಷ್ಟೇ. ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತಿದ್ರು, ಪ್ರಮಾಣಿಸು ನೋಡಾಯ್ತು, ಕಣ್ಣಾರ ಕಂಡು ಆಯ್ತು, ಇನ್ನೇನು ನೋಡೋದು. ಹೆಂಗೋ ಒಪ್ಕೊಂಡಿದ್ದಿಲ್ಲಣ್ಣ, ಮದುವೆ ಆಗ್ಬಿಡತ್ತಾಗ. ಹ್ಞೂ ಕಣ ತಮ್ಮ, ಹೆಂಗವಳೆ ನಿಮ್ಮತ್ಗೆ? ಬೇಸವಳೆಲ್ಲ ಗೊಂಬಿದ್ದಂಗ ನೋಡು, ತೆಳ್ಳಗೆ ಬೆಳ್ಳಗೆ ಚೆನ್ನಾಗವಳೆ.
ರೆಡ್ಡಿದು ಅಣ್ಣ, ಜಯಮ್ಮದು ಅಕ್ಕ, ನಿಮ್ದಕ್ಕೆ ಏನು ಮಾಡ್ತಾ ಇದ್ದೀರಾ? ನಮ್ದಕ್ಕೆ ತುಂಬಾ ಇಷ್ಟ ಪಡ್ತಾ ಇದ್ರು ಹುಡುಗನ ಇದ್ರು, ನೀವು ಏನು ಈ ತರ ಮಾತಾಡ್ತಾ ಇದ್ದೀರಾ?
ಏ ನಿನ್ ಮಾತಿನ ಅರ್ಥ ಏನೇ? ನೀನು ಇಷ್ಟಪಡೋ ಹುಡುಗ ಅಂದ್ರೆ ಇಲ್ಲಿ ನಿಂತಿರೋದು ನನ್ನ ಗಂಡ ಚೂರು ಚಿಕ್ಕ ಇಬ್ರಿಯೇ. ಇನ್ಯಾರು ಯಾರನ್ನ ಇಷ್ಟಪಡ್ತಿದ್ಯಾ? ಯಾರನ್ನ ಇಷ್ಟಪಡ್ತಿದ್ಯಾ? ನನ್ನ ಗಂಡಂಗೆ ಹೇಳಿ ಅಂದ್ಮೇಲೆ ಇನ್ಯಾರನ್ನ ಇಷ್ಟಪಡ್ತಿದ್ಯಾ ಹೇಳು ಬಗ್ಳು. ಯಾರ ನೀನು ಇಷ್ಟಪಡ್ತೀರಾ ಹುಡುಗ?
ಅಯ್ಯೋ ಇದೇನಪ್ಪ ನನ್ನ ಬುಡಕ್ಕೆ ಬಂದು ಬೀಳುವಂಗೈತಿ, ಇವಳೇನು ಹಿಂಗ ಕೊಡ್ತಾವಳೆ? ಹೆಂಗೋ ತೊಲ್ಗೋಲಿ, ಯಾರನ್ನಾರು ಕಟ್ಕೊಳ್ಳಿ, ನಾನೇನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಈ ಲೌಡಿ ನನ್ಗೆ ಇಷ್ಟೊಂದು ಮೋಸ ಮಾಡ್ತಾಳ ಅಂದ್ರೆ ನನ್ನ ಹೆಂಡ್ರಿಗೆ ಎಂತ ಮೋಸ ಮಾಡ್ಬಿಟ್ಟಿದ್ದೆ ನಾನು.
ಇದ್ಯಾಕೆ ಬಾ ಈ ಕಡೆ ತಿರ್ಕಣ ಅಂತಿದ್ಯಾ? ಏನಾಯ್ತು? ಯಾರು ಹೇಳು? ನನ್ ಗಂಡನ್ ಬಿಟ್ರೆ ಇನ್ಯಾರವ್ರ? ಇಲ್ಲಿ ಇನ್ಯಾರು ಇಲ್ಲ, ಯಾರು ಹೇಳು? ಅದು ಜಯಮ್ಮದು ಅಕ್ಕ, ನಮ್ದಕ್ಕೆ ಹುಡುಗ ನಮ್ದು ಮನ್ಸಲ್ಲಿ ಇದ್ದಾರೆ, ಅದಕ್ಕೆ ಆತರ ಹೇಳ್ದೆ ಅಷ್ಟೇ. ನಮ್ದಕ್ಕೆ ಹುಡುಗ ಇರ್ಬೇಕಾದ್ರೆ ನಮ್ದಕ್ಕೆ ಹುಡುಗ ನನ್ನ ಮನ್ಸಲ್ಲಿ ಇದ್ದಾರೆ ಅಂದ್ರೆ ನನ್ನ ಹತ್ರನೇ ಇದ್ದಾರೆ ಅಂತ ಅರ್ಥ ತಾನೆ, ನನ್ನ ಪಕ್ಕದಲ್ಲೇ ಇದ್ದಾರೆ ಅಂತ. ಅವರೆದ್ರಿಗೆ ನೀವೇನು ಈ ತರ ಹೇಳ್ತಾ ಇದ್ದೀರಾ? ನಮ್ದಕ್ಕೆ ರೆಡ್ಡಿ ಅಣ್ಣದ ಮೇಲೆ ಒಂದು ದಿನಾನೂ ಆ ತರ ಭಾವನೆ ಇಲ್ಲ. ನಾವು ಅವ್ರದಕ್ಕೆ ಒಂದಿನಾನು ಇಷ್ಟಾಗೆ ಪಟ್ಟಿಲ್ಲ ಜಯದು ಅಕ್ಕ. ನಿಮ್ದಕ್ಕೆ ಯಾಕೆ ಈ ತರ ನಮ್ದಕ್ಕೆ ಮೋಸ ಮಾಡ್ತಾ ಇದ್ದೀರಾ? ನಾನು ಯಾವಾಗಂದೆ ನಿಮ್ದಕ್ಕೆ ಗಂಡನ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ?
ಆಹಾ, ಕಳ್ಳಂಗೊಂದು ಕೊಳ್ಳುನೆಪ್ಪ ಅನ್ನಂಗ ನೋಡ್ದ ನೀನು ಹೆಂಗಿದಿ, ಹೆಂಗೆ ಇದಿ? ಹಾ, ಈಗ ತಾನೇ ಅಂದ್ಬಿಟ್ಟಲ್ಲ ಎಲ್ಲರೆದ್ರಿಗೂ ನಾನು ಇಷ್ಟಪಡ್ತಾನೆ ರೆಡ್ಡಿಯವ್ರನ್ನ ಅಂತೇಳಿ. ರೆಡ್ಡಿನೇ ನಿನ್ ಗಂಡ, ಎರಡನೇ ನನ್ಗೆ ಎರಡನೇ, ನೀನು ಎರಡನೇ ಹೆಂಡ್ತಿ, ನನ್ನ ಮೊದಲನೇ ಹೆಂಡ್ತಿ, ಇಬ್ರಿಗೂ ಒಬ್ಬರೇ ಗಂಡ, ಇಬ್ರು ಹೆಂಡ್ತಿರ್ ಜೋಕುಮಾರ ನನ್ನ ಗಂಡನೇ. ಸರಿ ಏನ ಮದುವೆ ಮಾಡ್ಕೊಬೇಕು, ಮಾಡ್ಕೊತಿದ್ಯಾ ಅಷ್ಟೇ. ಏನಪ್ಪ ನಿನ್ಗೆ ಅಂದಿದ್ಲು ಅನ್ಯಾಯ ಮಾಡಿದ್ಲು ಅಂದ್ಮೇಲೆ ನಿನ್ ಮದುವೆ ಮಾಡ್ಕೊಳ್ಳೇಬೇಕಪ್ಪ, ನಿನ್ನೊಪ್ಕೆ ಹೇಳಪ್ಪ.
ಏ ನನ್ಗೆ ಒಪ್ಪಿಗೆ ಇದೆ ಜಯಿ, ನೀನು ಇಷ್ಟು ಹೇಳ್ತಿದ್ದೆ ಅಂದಮೇಲೆ ನಾನು ಒಪ್ಕೊಳ್ದೆ ಇರ್ತೀನಾ? ನನಗೆ ಆ ಪಾತಿ ಅಂದರೆ ಭಾಳ ಇಷ್ಟ, ನನ್ನ ಮದುವೆ ಆಗಕ್ಕೆ ರೆಡಿ.
ಹ್ಞೂ ಬಾವ, ನಿಮ್ಗೂ ಪಾತಿಗೂ ಜೋಡಿ ಚೆನ್ನಾಗಿದೆ, ಮದುವೆ ಆಗ್ಬಿಡಿ ಸುಮ್ಮನೆ. ಎರಡನೇ ಹೆಂಡತಿ ಆದ್ರೂ ಪರವಾಗಿಲ್ಲ, ಏನೋ ತಪ್ಪು ಮಾಡಿದ್ದೀರಾ ಅಂದಮೇಲೆ ಸಹಿಸ್ಕೊಂಡು ಹೋಗ್ಲೇಬೇಕು. ಇಬ್ರು ಒಂದೇ ಮನೇಲಿ ಜೀವನ ಮಾಡ್ಕೊಂಡು ಹೋಗೋರಂತೆ, ಇರೋರಂತೆ ತಗೊಳ್ಳಿ.
ಹಾಂ ಲೌಡಿ, ನಿನ್ ಗಂಡ ಮೆಟ್ಟರಿ ಮಟ್ಕ ಬಿಟ್ಟೋಗೋದು ನೋಡ್ಕೊತಾ ಇರು, ನನ್ನ ಗಂಡ ಅಲ್ಲ ಅಲ್ವೇನಪ್ಪ? ಹಾ, ನೀನು ಬಿಟ್ಟೈತಿ ಅಂತೇಳಿ ಎಲ್ಲಿ ಕಿರಿಯಕತ್ತಾಳ? ಅವಳ ಗಂಡನೇ ಮೆಟ್ಟರಿ ಮಟ್ಟಕ್ಕೆ ಮಾಡೋಯ್ತಾನ, ಅವಳಗ ಬುದ್ಧಿ ಕಲಿತಾಳ ಸುಮ್ಮನಿರು. ಏ ನಾವೆಲ್ಲ ಎಷ್ಟು ಹೇಳ್ದೋ, ಎಷ್ಟು ಬಡ್ಕೊಂಡು ನಿನ್ ಗಂಡ ಈ ಥರ ಮಾಡ್ತಾನೆ ಕಣೆ, ಮಾತಾಡ್ತಾನೆ ಕಣೆ ಅಂತವೆ ಕೇಳ್ದಂತೆ ಏನು ಅಯ್ಯೋ ಹಂಗ ಹಿಂಗ ಆ ಥರ ಇಲ್ಲ ಈ ಥರ ಇಲ್ಲ ನೋಡು, ಇವಾಗ ಸರಿಯಾಗಿ ಸೇರ್ಕೊಂಡು ನೋಡು.
ಹ್ಞೂ ಜಯಿ, ಜೋರಾಗಿ ಮಾತಾಡ್ಬಿಡ, ಎಲ್ಲರೂ ಕೇಳಿಸ್ಕೊಂಬಿಟ್ಟವ್ರು, ಸುಮ್ಮನಿರು. ನಿಧಾನಕ್ಕೆ ನನ್ ಕಿವಿಲಿ ಎಳಿಯತಾನೆ ಹತ್ರ ತಿರ್ಗು, ಆಮೇಲೆ ಏನು ಗಂಡ ಹೆಂಡ್ತಿ ಗುಸ್ಗುಸು ಅಂತ ಮಾತಾಡ್ತಾವ್ರೆ ಅಂತಾರ ತಿರ್ಗತ್ತಾಗ.
ಏನು ಗಂಡ ಹೆಂಡತಿ ಇಬ್ರು ಕುಸು ಕುಸು ಅಂತ ಮಾತಾಡ್ತಿದ್ದೀರಿ? ಯಾರು ಎಷ್ಟೆಷ್ಟು ದಿನ ಅಂತ ಮಾತಾಡ್ಕೊತಿದ್ದೀರೇನೋ? ಯಾರು ಬೆಡ್ರೂಮಾಗ ಇಷ್ಟು ದಿನ ಅಡುಗೆ ಮಾಡೋರು ಯಾರು, ಬೆಳಗ್ಗೆ ಅಡುಗೆ ಮಾಡೋರು ಯಾರು, ಸಂಜೆ ಮಾಡೋರು ಯಾರು ಅಂತೇಳಿ ಓ ಈಗಲೇ ಮಾತಾಡ್ಕೊಂತಿದ್ದೀರೇನಾ?
ಹ್ಞೂ ಅದನ್ನೇ ಮಾತಾಡ್ಕತಾವಿ ಕಣಕ.
ಏ ನದ್ನಿ, ಇನ್ನೇನು ಮಾಡೋದು? ನಿನ್ ಗಂಡನ ಥರ ನಾನು ಒಳ್ಳೆಯವನಲ್ವಲ್ಲ, ನಂಗೆ ಇಬ್ರು ಹೆಂಡ್ತಿರಲ್ಲ ಮಾಡ್ಕೊತಿರೋದು, ಅದಕ್ಕೆ.
ಏ, ನನ್ ಗಂಡ ಶ್ರೀರಾಮಚಂದ್ರ, ಯಾರು ಹೇಳಿದ್ರು ನಾನು ನಂಬಕ್ಕಿಲ್ಲ ಗೊತ್ತಾ? ನನ್ ಗಂಡ ಶ್ರೀರಾಮಚಂದ್ರ ಇದ್ದಂಗ. ಚಂದ್ರ ಏನು, ಚಂದ್ರನೇ, ಶ್ರೀರಾಮಚಂದ್ರನೇ.
<laughs> ಶ್ರೀರಾಮಚಂದ್ರ ಅಂತೆ. ಎರಡು ಹೆಂಡ್ತಿರೋ, ಒಬ್ಳು ಸೆಟಪ್ಪು ಒಬ್ಳು ಗೆಟಪ್ಪು ನಂಗ ಕಟ್ಕೊಂಡವಳೊಬ್ಳು ಇಟ್ಕೊಂಡಿರೋಳೊಬ್ಳು, ಇಬ್ಬರು ಹೆಂಡ್ತಿರು. ಜೋಕುಮಾರ ಅವನು ಲವರು ಅವ್ರು ಇವ್ರು ಅಂತ ಇಟ್ಕೊಂಡಿರೋನು. ಅದ್ರಾಗ ಇವಳು ನೋಡಿ ಹೆಂಗೆ ಹೇಳಕತ್ತಾಳ.
ಏನ್ ಜಯಮ್ಮಕ್ಕ, ಒಬ್ಬೊಬ್ರೆ ಕೊಂಡ್ಕೊಳ್ತಾ ಇದ್ದೀರಾ? ನಂಗೂ ಕೇಳಿಸ್ಲಿ, ಜೋರಾಗಿ ಹೇಳಿ.
ಹ್ಞೂ ಹ್ಞೂ ಕಣೆ ಲಕ್ಷ್ಮಿ, ನನ್ನ ಗಂಡನೇ ಇಬ್ಬರು ಹೆಂಡ್ತಿರು ಜೋಕುಮಾರ. ನಿನ್ನ ಗಂಡಂತರ ಶ್ರೀರಾಮಚಂದ್ರ ಯಾರು ಇಲ್ಲಲ್ಲ ಅಲ್ಲ. ಹ್ಞೂ ಸರಿ ನಡೀರಮ್ಮ, ಹೋಗಿ ಅಲ್ಲಿ ಚಪ್ರಕ್ಕ ರೊಕ್ಕ ಕೊಟ್ಟು ಬಂದ್ಬಿಡಮ್ಮ, ನಡೀರಿ.
ಸರಿ ಬಾ ಜಯಮ್ಮಕ್ಕ, ಓಮ.
ಹಾ ಹಾ, ನಿಮ್ಮಿಬ್ರು ಜೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಈಡು ಜೋಡಿ ಅಂತಾರಲ್ಲ ಆ ಥರ ಐತಿ. ಅಯ್ಯೋ, ಎಷ್ಟು ಚಂದಿದ್ದೀರಿ ಇಬ್ರು ಜೋಡಿ ಇರುವೆ. ನನ್ನ ಕಣ್ಣೇ ಬೀಳುತ್ತಪ್ಪ. ದೃಷ್ಟಿ ತೆಗಿಸ್ಕೋ ಸರಿ ಏನಾ ಪಾತಿ, ಮನೆಗೆ ಹೋದ್ಮ್ಯಾಗ ದೃಷ್ಟಿ ತೆಗಿಸ್ಕೊ.
ಅದು ಅಕ್ಕ, ನಿಮ್ದಕ್ಕೆ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದೀರಾ. ನಿಮ್ದಕ್ಕೆ ನಾಚಿಕೆಗೆ ಆಗಲ್ಲ. ನಿಮ್ ಗಂಡಂಗೆ ಇನ್ನೊಂದು ಹೆಂಡತಿ ಮದುವೆ ಮಾಡಕತ್ತೀರಲ್ಲ, ನಿಮ್ದಕ್ಕೆ ನಾಚಿಕೆ ಆಗ್ಬೇಕು.
ಏ, ನನ್ಗೆ ಯಾಕೆ ನಾಚಿಕೆ ಆಗ್ಬೇಕು? ಹೆಂಡ್ತಿ ಇದ್ರೂನುವೆ ಇನ್ನ ಇದು ಅವ್ರಿಗೆ ಗಂಡಿರ್ಗೆ ಹೆಂಡ್ತಿರಿದ್ರೂನುವೆ ನೀನೇ ಅವ್ರ ಜೊತೆ ಮಲ್ಕಂತಿ ಅಂದ್ರೆ ನನ್ಗೆ ಯಾಕೆ ನಾಚಿಕೆ ಆಗ್ಬೇಕು? ನನ್ನ ಗಂಡ ನೀನೊಂದು ಮದುವೆ ಮಾಡ್ಸಕ್ಕ? ನನ್ನ ಗಂಡ ನೀನು ಇಟ್ಕೊಳೋನು, ನೀನು ಮಾಡ್ಕೋ, ಅದ್ರಾಗ ಏನೈತಿ?
ನನಗಂತೂ ಇದನ್ನೆಲ್ಲ ನೋಡಕತ್ತಿದ್ರ ಮೈಯೆಲ್ಲ ಉರಿತೈತಿ. ಆದ್ರೆ ಏನು ಮಾಡೋದು, ಇವಳಿಗೆ ಸಿಗ್ಲಿ ಒಬ್ಳಿ ಸರಿಯಾಗಿ ಬರ್ತೀನಿ ಕಪ್ ಕಪ್ಪಲ್ಗ ಐತಿ ಇವಳಿಗೆ. ಇಲ್ಲ ಹುಡುಗೆ ಎಷ್ಟು ಮೋಸ ಮಾಡ್ಬಿಟ್ಲು, ಎಷ್ಟು ಮೋಸ ಮಾಡ್ಬಿಟ್ಲು ನನಗೆ. ನನ್ನ ಹೆಂಡ್ರು ಪಾಪ ಚಿನ್ನ ಗಂಡ ಅಂತ ಹೇಳಿ ಏಕಪತ್ನಿ ವ್ರತಸ್ಥಾನ ಥರ ಹೆಂಗ್ ನೋಡ್ಕಂತಿದ್ಲು. ಹಾ, ಏಕ ಪತ್ನಿ ಅಲ್ಲ, ಪತಿ ವ್ರತಸ್ಥಿ ಅನ್ನೋ ಥರ ನೋಡ್ಕಂತಿದ್ಲು. ಆದ್ರೆ ಈ ಲೌಡಿನ ನಾನು ಇಷ್ಟಪಟ್ಟು ನನ್ನ ಹೆಂಡತಿಗೆ ಅವಮಾನ ಮಾಡ್ಬಿಟ್ಟೆ ಎಲ್ಲ. ಈ ಲೌಡಿಗೆ ಐತಿ. ಅವಳ ಲವರ್ ಯಾರೋ ಅವನೇ ಅಂದಲ್ಲ, ಕರ್ಸ್ತೀನಿ, ಬಿಡಕ್ಕಿಲ್ಲ ಮಾತ್ರ. ಇವರಿಬ್ರು ಮದುವೆ ಆಗಬಾರ್ದು. ನನಗೆ ಸಿಕ್ಕಿಲ್ಲ ಅಂದ್ಮೇಲೆ ಇವಳು ಯಾರಿಗೂ ಸಿಕ್ಕಬಾರ್ದು. ಚಿಕ್ಕಮ್ಮ ಚಿಕ್ಕಮ್ಮ, ನನ್ನ ಎರಡನೇ ಹೆಂಡ್ರು ಹೆಂಗವಳೆ? ಬೇಸವಳಲ್ಲ? ಚಪ್ರಾಕ್ಸಿ ಇದೇ ಗುಡಿಯಾಗ ಮದುವೆ ಮಾಡೋದ್ಕೊಳ್ಳೋದು ನಾನು. ಬೇಸವಳಲ್ಲ ನನ್ನ ಹೆಂಡ್ರು?
ಹ್ಞೂ, ಬೇಸವಳೆ ತಕಪ್ಪ. ಆದ್ರೆ ಜಯಮ್ಮನ್ ಜಾಗದಾಗ ಅವಳು ನೋಡಕ ನಂಗೆ ಭಾಳ ಸಡ್ಡೆ ಆಗುತ್ತ.
ಏ, ಎಲ್ಲನ ಅಡ್ಜಸ್ಟ್ ಮಾಡ್ಕೋಬೇಕು ಚಿಕ್ಕಮ್ಮ. ಚಿಕ್ಕಮ್ಮ, ನೀನೇನೋಳೆ, ಎಲ್ಲರೂ ಒಂದೇ ಒಂದೇ ತಟ್ ಒಂದು ಐದು ಬೆರಳು ಒಂದೇ ಥರ ಇರ್ತಾವ. ನಾನೀಗ ಅವಳಂದ್ಲಪ್ಪ, ನಾನು ಅಣ್ಣ ಅಂತ ಅಂದು, ಅವಳೇನಂದ್ಲು, ಇವಳು ನನ್ನ ಲವ್ವರು ಅಂತಂದ್ಲು. ಅವಳೇ ಅಂದವಳೆ ಅಂದ್ಮೇಲೆ ನಂದೇನೈತಿ, ಮಾಡ್ಕೊಂಬಿಡೋದೆ ಎಲ್ಲ.
ಹ್ಞೂ ಸರಿ ತಗೊಳಪ್ಪ, ನಿನ್ಗೆ ಯಾರು ಮಾತು ಕೊಡೋಕ್ಕಾಗುತ್ತಾ? ಏನೋ ಮಾಡ್ಕೊಳ್ರಿ. ರೀ ರೀ, ಪೂಜಾರಪ್ಪನ ಕರಿತೀನಿ ರೀ. ಮದುವೆ ಮಾಡ್ತಾರವರು ಇದೇ ಗುಡಿಯಾಗ. ಆ ಚಪ್ರಕ್ಕೆಲ್ಲ ನಾಳೆ ಹಾಕ್ಸಿ ಅಂತ ಹೇಳ್ಬಿಟ್ಟು ರೊಕ್ಕ ಕೊಟ್ಟು ಹೋಗುವ.
ನನಗಂತೂ ಇದೆಲ್ಲ ನೋಡಿದ್ರೆ ಕೊತ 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 ಕುದಿಯಕತ್ತೈತಿ. ಆದ್ರೂ ಏನು ಮಾಡೋದು, ತಡ್ಕೊಂಡು ಸುಮ್ಮನೆ ಕುಂತೀನಿ.
ಪೂಜಾರೇ, ಪೂಜಾರೇ.
ಓ ಜಯಮ್ಮಕ್ಕೋರು, ಏನು ಗುಡಿ ಹತ್ರ ಬಂದ್ಬಿಟ್ಟಿರಾ?
ಅಯ್ಯೋ ಗುಡ್ಡಪ್ಪೋರೇ, ನಿಮ್ಮ ಹತ್ರ ಒಂದು ವಿಚಾರ ಹೇಳ್ಬೇಕು. ನನ್ನ ಗಂಡಂಗುವೆ ಮತ್ತೆ ಆ ಹುಡುಗಿ ಮುಸ್ಲಿಂ ಹುಡುಗಿ ಇಲ್ಲ ಪಾತಿ, ಆ ಹುಡುಗಿಗೂ ಮದುವೆ ಮಾಡಕತ್ತಾವಿ. ಅದಕ್ಕೆ ನಿಮ್ಮ ಹತ್ರ ತಿಳಿಸೋಣ ಅಂತ ಬಂದ್ವಿ.
ಅಯ್ಯೋ ಪ್ರಾರಬ್ಧವೇ, ನಿಂಗೇನೇ ಬಂದಿದೆ? ನಿಂಗೆ ಅರ್ಥ ಆಗಲ್ವಮ್ಮ? ಎದಕ್ಕೆ ಪ್ರಾರಬ್ಧವೇ ಈ ತರ ಮಾಡ್ತಿದ್ಯಾ? ನಿನ್ ಗಂಡಂಗೆ ಇನ್ನೊಂದೆಂತಂದ್ ಕಟ್ತೀಯೇನೆ? ಅಯ್ಯೋ ಪ್ರಾರಬ್ಧವೇ, ನಿಂಗೇನೇ ಬಂದಿರೋದು?
ಅಯ್ಯೋ ಐನೋರೇ, ನೀವೇನಾರು ಬೈಕೊಳ್ರಿ, ನಂಗೆ ಏನು ಬೇಜಾರಿಲ್ಲ. ಆದ್ರ ನನ್ನ ಗಂಡಂಗುವ ಮತ್ತೆ ಆ ಪಾತಿಗೂ ಮದುವೆ ಆಗ್ಬೇಕಷ್ಟೇ. ನಾಳೆ ಚಪ್ರಕ್ಕ ರೊಕ್ಕ ಕೊಟ್ಟೋಗುಮ ಅಂತ ಬಂದೀನಿ ನಾನು. ಬೇಕಾದ್ರೆ ರಿಜಿಸ್ಟರ್ ಮ್ಯಾರೇಜ್ ಎಲ್ಲ ಮಾಡ್ತೀನಿ, ಇಬ್ಬರೆಂಟಿರ್ ಜೋಕುಮಾರ ನನ್ನ ಗಂಡ ಅಂತೇಳಿ. ಒಟ್ನಾಗ ಇಲ್ಲಿ ಚಪ್ರ ರೆಡಿ ಆಗ್ಬೇಕಷ್ಟೇ, ಅದನ್ನ ಹೇಳಕ್ಕ ಬಂದೀನಿ.
ಅಯ್ಯೋ ಪ್ರಾರಬ್ಧವೇ, ನಿಂಗೇನೇ ಬಂದಿರೋದಮ್ಮ? ಇಷ್ಟು ಸರಿ ಹೇಳಕತ್ತ ನೀ ಇಂಥ ಕೆಲಸ ಮಾಡಬಾರ್ದು. ನಿನ್ ಗಂಡಂಗ ಬುದ್ಧಿ ಹೇಳಿ ಮನ್ಯಾಗ ಇಟ್ಕೊಬೇಕು. ಅದನ್ ಬಿಟ್ಟು ಯಾವ್ದಾವ್ದೇ ಹುಡುಗಿನ ಕರ್ಕೊಂಬಂದ್ ಮದುವೆ ಮಾಡ್ಕೊಂಬಾರ್ದು.
ಅಯ್ಯೋ ಪೂಜಾರೇ, ನಾನೇ ತಲೆ ಕೆಡ್ಸ್ಕೊಂತಿಲ್ಲ, ನೀವು ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂತೀರಿ? ನಾನು ಹೇಳಕತ್ತಿಲ್ಲ, ನಾವು ಅಡ್ವಾನ್ಸ್ ಕೊಟ್ಟು ಹೋಯ್ತೀವಿ ಮದುವೆಗೆ, ಎಲ್ಲನೂ ರೆಡಿ ಮಾಡಿ ಅಷ್ಟೇ.
ನಿನ್ನಿಷ್ಟ ಪ್ರಾರಬ್ಧವೇ, ನಾನೇನು ಬೇಡ ಅನ್ನಕ್ಕಿಲ್ಲ. ನಿನ್ ಇಷ್ಟ ಬಂದಂಗೆ ನಡಿಯಮ್ಮ. ನಿನ್ ಗಂಡಂಗೆ ಇನ್ನೊಂದು ಹೆಂಡ್ತಿನ ತಂದ್ ಮದುವೆ ಮಾಡಕತ್ತೀಯ, ಇಬ್ರು ಹೆಂಡ್ತಿರ್ ಜೋಕುಮಾರ ಆದ ನಿನ್ ಗಂಡ. ಅಯ್ಯೋ ಹೋಗ ಬಿಡದು ಹಪ್ಪ, ನಮ್ದಕ್ಕೆ ಒಂದು ವಿಷಯ ಕೇಳ. ಇಬ್ರದಕ್ಕೂ ಮದ್ವೆಗೆ ಇಷ್ಟ ಇರ್ಬೇಕಲ್ಲ, ಒಬ್ರದ್ದು ಮದ್ವೆಗೆ ಇಷ್ಟ ಒಪ್ಪಿದ್ರೆ ಆಗಲ್ಲ ತಾನೇ. ಇವ್ರದಕ್ಕೆ ಹೇಳ್ತಾ ಇದ್ದೀನಿ, ನಮ್ದಕ್ಕೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿ. ಇವ್ರದಕ್ಕೆ ತುಂಬಾನೇ ಈ ತರ ಆಡ್ತಾ ಇದ್ದಾರೆ ನೋಡಿ. ನಿನ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ಎದಕ್ಕಮ್ಮ ಬರಕ್ ಹೋಗಿದೆ? ಈ ಮದುವೆ ಎಲ್ಲ ಯಾಕಮ್ಮ ಬೇಕು ನಿನ್ಗೆ? ಹಾ, ಮನೆ ಆಗತ್ತಿಕ ಮುಚ್ಕೊಂಡಿರೋದ್ ಬಿಟ್ಟು ಅದ್ಯಾರೋ ಅಂತಾರಲ್ಲ, ಎರಡು ಹೆಂಡ್ತಿರ್ ಜೋಕುಮಾರ ಅನ್ನಂಗ. ಅವನ್ಗಾಗ್ಲೇ ಮೊದಲನೇ ಹೆಂಡ್ತಿ ಇದ್ರು ನೀನ್ ಮದ್ವೆ ಆಗಕ್ ಓದ್ತೀಯಲ್ಲ, ನಿಂಗೇನು ಅರ್ಥ ಆಗಕ್ಕಿಲ್ಲ ನಮ್ಮ? ಅಯ್ಯೋ ಪ್ರಾರಬ್ಧವೇ, ಇಷ್ಟಿಲ್ಲ ಅಂದವಳು ಮನೇಲಿ ಕುಂದ್ರಬೇಕು, ಇಲ್ಯಾಕಮ್ಮ ಬಂದಿ? ನಿಂಗಷ್ಟು ಅರ್ಥ ಆಗಕ್ಕಿಲ್ಲ ಏನಮ್ಮ? ಅಯ್ಯೋ ಪ್ರಾರಬ್ಧವೇ.
ಅಯ್ಯೋ ಗುಡ್ಡಪ್ಪರೇ, ಇವಳೇ ಹೇಳಿರೋದು. ಏನಂತ ಹೇಳಾಳ ಗೊತ್ತಾ? ನನ್ಗ ಇವ್ರ ಕಂಡ್ರೆ ಇಷ್ಟ, ಇವ್ರನ್ನೇ ಮದುವೆ ಆಗೋದು ನಾನು ಅಂತ ಹೇಳಾಳ. ಅದಕ್ಕೆ ಮದುವೆ ಮಾಡ್ಕೊಳಕ್ ಕರ್ಕೊಂಬಂದಿನಿ.
ಅಯ್ಯೋ ಪ್ರಾರಬ್ಧವೇ, ನಿನ್ ಮದ್ವೆ ಆಗೋನೆ ಆ ಥರ ಹೇಳ್ಬೇಕಾದ್ರೆ ನಿನಗ್ ಬುದ್ಧಿ ಇಲ್ವೇನೆ? ಅಯ್ಯೋ ನಿನ್ಗೆ ಹಂದಿಲ್ಲ ಚಂದಿಲ್ಲ, ಒಳ್ಳೆ ಹುಡುಗ ಸಿಕ್ತಿದ್ದ, ನೀನ್ ಯಾಕೆ ಈ ಥರ ಮದ್ವೆ ಆಗ್ತಿದ್ಯಾ? ಅಯ್ಯೋ ಪ್ರಾರಬ್ಧವೇ. ಅಯ್ಯೋ ಗುಡ್ಡಪ್ಪರೇ, ನಮ್ದಕ್ಕೆ ಈ ಮದ್ವೆ ತುಂಬಾಗೆ ಇಷ್ಟ ಇಲ್ಲ. ಇವ್ರದಕ್ಕೆ ಹಠ ಮಾಡಿ ಕರ್ಕೊಂಡು ಬಂದಿದ್ದಾರೆ. ನಮ್ದಕ್ಕೆ ಈ ಮದ್ವೆ ನಿಜವಾಗ್ಲೂ ಇಷ್ಟ ಇಲ್ಲ. ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಹಾಗೆ ಹೀಗೆ ನಮ್ದಕ್ಕೆ ಗಂಡ ನಿಮ್ಮ ಹತ್ರ ಇದ್ರ, ಅವ್ರದಕ್ಕೆ ಇದ್ರ, ಇವ್ರದಕ್ಕೆ ಇದ್ರ, ಎಲ್ಲಾರ್ದು ಮೇಲೆ ಅನುಮಾನ ಪಡ್ತಾರೆ ಇವರು. ಇವ್ರದಕ್ಕೆ ಮನೆಗೆ ನಾನು ಮದ್ವೆ ಆಗಿ ಹೋಗ್ಬೇಕಾ? ನಮ್ದಕ್ಕೆ ಇಷ್ಟ ಇಲ್ಲ ಇವ್ರದ್ದು ಹೊಕ್ಕೆ ಅಂದ್ರೆ.
ಹ್ಞೂ ಕಣೆ, ಬರಬೇಕು. ಬರ್ದಂತ ಎಲ್ಲೋಯ್ತೀಯಾ? ಬರ್ದಂಗೆ ಬಿಟ್ಬಿಡ್ತೀನಾ? ನನ್ನ ಗಂಡನ ಮೇಲೆ ಅಪರಾಧ ಹೊರಿಸ್ತೀಯಾ? ಹಂಗನ್ಮ್ಯಾಗ ನಮ್ಮನೇಲೆ ಬಂದಿರಬೇಕು, ಸಂಸಾರ ಮಾಡ್ಕೊಂಡಿರೋ ಅಷ್ಟೇ.
ನಮ್ದಕ್ಕೆ ಈ ಮದ್ವೆ ತುಂಬಾಗೆ ಇಷ್ಟ ಇಲ್ಲ ಜಯಮದು ಅಕ್ಕ. ನಿಮ್ದಕ್ಕೆ ಯಾಕೆ ಆ ಥರ ಹಠ ಅದು ಮಾಡ್ತಾ ಇದ್ದೀರಾ? ಮದ್ವೆ ಆಗು ಮದ್ವೆ ಆಗು ಅಂತೇಳಿ. ಮದ್ವೆ ಅಂದ್ರೆ ಚಿಕ್ಕ ಮಕ್ಕಳ ಆಟನ? ನಿಮ್ದಕ್ಕೆ ಅರ್ಥ ಆಗಲ್ಲ. ನಮ್ದಕ್ಕೆ ತುಂಬಾನೇ ಗೋಳು ಹಾಡಿಸ್ತಾ ಇದ್ದೀರಾ ನೀವು. ನಿಮ್ದಕ್ಕೆ ಹೋಗಿ ನಾನೇ ಕಂಪ್ಲೇಂಟ್ಗೆ ಕೊಡ್ತೀನಿ ನೋಡಿ.
ಏಯ್ ಬಾರೇ, ಬಾ, ಕಂಪ್ಲೇಂಟ್ ಕೊಡ್ಕೊಮ ಬಾ ಅಂತ ಹೇಳಿದ್ದು. ಎಲ್ಲವಡಿ ಬಾ. ಗುಡ್ಡಪುರ ಸರ್ಕಲ್ ರೀ, ಅವಳನ್ನ ಎಳ್ಕೊಂಡು ಹೋಯ್ತೀನಿ, ಸರ್ಕಲ್ ರೀ.
ಅಯ್ಯೋ ಜಯಮದು ಅಕ್ಕ, ನಮ್ದಕ್ಕೆ ಬುರ್ಕ ಯಾಕೆ ಈ ತರ ಇಟ್ಕೊಂಡಿದ್ದೀರಾ? ಬಿಡಿ, ನಮ್ದಕ್ಕೆ ಏನು ಹೋಗಲ್ಲ. ನಿಮ್ದಕ್ಕೆ ಯಾಕೆ ಈ ತರ ಮಾಡ್ತೀರಾ?
ಎಲ್ಲವಡಿ ಪೊಲೀಸ್ ಸ್ಟೇಷನ್ ತಾನೆ ಎಳ್ಕೊಂಡು ಹೋಗ್ತೀನಿ ಬಾ. ನೀನೇನು ಕಂಡಿಯ ಪೊಲೀಸ್ ಸ್ಟೇಷನ್ ನಾನು ಕಾಣಿಸ್ತೀನಿ, ಬಾರೇ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.